ನಾನು ಈಗ ನೀವು ಈ ಯಾತ್ರಿ ಪಾಯಿಂಟ್ಸ್ ಅನ್ನು ಬಳಸಿ ಫ್ರೀ ಅನ್ಲಿಮಿಟೆಡ್ ರೈಡ್ಸ್ ತಗೋಬಹುದು ಅಂತ ಹೇಳಿದ್ರೆ ನೀವು ನಂಬ್ತೀರಾ?
ನೀವು ಯಾತ್ರಿ ಪಾಯಿಂಟ್ಸ್ ಅನ್ನ ಡಿಸ್ಕೌಂಟ್ ಪಾಯಿಂಟ್ಸ್ ಆಗಿ ಕನ್ವರ್ಟ್ ಮಾಡಿ ನಿಮ್ಮ ಸಬ್ಸ್ಕ್ರಿಪ್ಷನ್ ಪ್ಲಾನ್ಗೆ ಅಡ್ಜಸ್ಟ್ ಮಾಡ್ಕೋಬಹುದು. ಯಾತ್ರಿ ಪಾಯಿಂಟ್ಸ್ ಅನ್ನು ಡಿಸ್ಕೌಂಟ್ ಪಾಯಿಂಟ್ಸ್ಗೆ ಹೇಗೆ ಕನ್ವರ್ಟ್ ಮಾಡ್ಕೋಬಹುದು ಎಂಬುದು ಇಲ್ಲಿದೆ. ನಿಮ್ಮ ಆಪಿನ ಕೆಳಗಿನ ಭಾಗದಲ್ಲಿ ಕಾಣಿಸಿಕೊಳ್ಳುವ ಗಳಿಕೆಗಳು ವಿಭಾಗದಲ್ಲಿ ಕ್ಲಿಕ್ ಮಾಡಿ.
ಅಲ್ಲಿ ಯಾತ್ರಿ ಪಾಯಿಂಟ್ಸ್ ವಿಭಾಗವನ್ನು ಸೆಲೆಕ್ಟ್ ಮಾಡಿ. ಪಾಯಿಂಟ್ಸ್ಗೆ ಕನ್ವರ್ಟ್ ಮಾಡಿ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಪಾಯಿಂಟ್ಸ್ ಅನ್ನು ಕನ್ವರ್ಟ್ ಮಾಡಲು ಬಳಸಬಹುದು.
ಒಂದು ಯಾತ್ರಿ ಪಾಯಿಂಟ್ 0.1 ಡಿಸ್ಕೌಂಟ್ ಪಾಯಿಂಟ್ಗೆ ಕನ್ವರ್ಟ್ ಆಗುತ್ತೆ. ಯಾತ್ರಿ ಪಾಯಿಂಟ್ಸ್ನ ಡಿಸ್ಕೌಂಟ್ ಪಾಯಿಂಟ್ಸ್ ಆಗಿ ಕನ್ವರ್ಟ್ ಮಾಡಲು ನಿಮ್ಮ ಹತ್ರ ಮಿನಿಮಮ್ 50 ಯಾತ್ರಿ ಪಾಯಿಂಟ್ಸ್ ಇರಬೇಕು ಮತ್ತು ಈ 50 ಯಾತ್ರಿ ಪಾಯಿಂಟ್ಸ್ಗಳ ಗುಣಕಗಳಲ್ಲಿ ಮಾತ್ರ ಕನ್ವರ್ಟ್ ಮಾಡಬಹುದು. ಅಂದ್ರೆ 50 ಯಾತ್ರಿ ಪಾಯಿಂಟ್ಸ್ಗೆ 5 ಡಿಸ್ಕೌಂಟ್ ಪಾಯಿಂಟ್ಸ್, 100 ಯಾತ್ರಿ ಪಾಯಿಂಟ್ಸ್ಗೆ 10 ಡಿಸ್ಕೌಂಟ್ ಪಾಯಿಂಟ್ಸ್ ಹಾಗೆ. ಚೂಸ್ ಮಾಡಿರುವ ಡಿಸ್ಕೌಂಟ್ ಪಾಯಿಂಟ್ಸ್ ನಿಮ್ಮ ಸಬ್ಸ್ಕ್ರಿಪ್ಷನ್ ಪ್ಲಾನ್ಗೆ ಅನುಗುಣವಾಗಿ ಅಡ್ಜಸ್ಟ್ ಮಾಡಲಾಗುತ್ತದೆ. ನೀವು ನಿಮ್ಮ ಡ್ಯೂಟಿ ಮಾಡುವ ದಿನಗಳ ಸಬ್ಸ್ಕ್ರಿಪ್ಷನ್ ಪ್ಲಾನ್ಗೆ ಆಡ್ ಮಾಡಲು ಇದನ್ನು ಬಳಸಬಹುದು. ಈ ಯಾತ್ರಿ ಪಾಯಿಂಟ್ಸ್ಗಳ ಮೂಲಕ ಡಿಸ್ಕೌಂಟ್ ಪಾಯಿಂಟ್ಸ್ ಅನ್ನು ಬಳಸಿ ನಿಮ್ಮ ಸಬ್ಸ್ಕ್ರಿಪ್ಷನ್ ಪ್ಲಾನ್ಗೆ ಆಡ್ ಮಾಡ್ತಾನೆ ಇರಿ.